ಇದೀಗ ಗಿಲ್ಲಿನಟ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಡ್ತಿದ್ದಾರೆ. ಎಲ್ರಿಗೂ ಕೂಡ ಖುಷಿ ಇದೆ. ಜಾಸ್ತಿ ಖುಷಿ ಆಗಿರುವುದು ಗಗನ ಅವರಿಗೆ. ಎಸ್ ಹೌದು, ಗಗನ ಎಲ್ರಿಗೂ ಕೂಡ ಗೊತ್ತೇ, ತುಂಬಾ ಅದ್ಭುತವಾದಂಥ ನಟಿ ಅವರು. ಸದ್ಯಕ್ಕೆ ಈಗ ಸೀರಿಯಲ್ಗಳಲ್ಲಿ ತುಂಬಾನೇ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ತುಂಬಾ ಜನ ಅನ್ಕೊಂಡ್ರು ಗಗನ ಅವರು ಬಿಗ್ ಬಾಸ್ ಮನೆ ಬಗ್ಗೆ ಬಿಗ್ ಬಾಸ್ ಮನೆಗೆ ಬರ್ಬೋದು ಅಂತ. ಬಟ್ ಬಿಗ್ ಬಾಸ್ನ ಅದ್ಭುತವಾದಂಥ ಪ್ಲೇಯರ್ ಆಗ್ಬೋದಾಗಿತ್ತು ಗಗನ ಅವರು. ಬಟ್ ಅವರಿಗೆ ರಾಜ್ಕುಮಾರಿ ಅಂತ ಧಾರಾವಾಹಿ ಸಿಗ್ತಲ್ಲ, ಸೊ ಹಾಗಾಗಿ ಅಲ್ಲಿ ಅವರು ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ. ಬಿಗ್ ಬಾಸ್ಗೆ ಅವ್ರು ಬರ್ತಾ ಇಲ್ಲ. ಅದ್ರ ಬದಲಾಗಿ ಗಿಲ್ಲಿ ನಟ ಎಲ್ರಿಗೂ ಕೂಡ ಗೊತ್ತು. ಗಿಲ್ಲಿ ನಟ ಮತ್ತೆ ಗಗನ ಜೋಡಿ ತುಂಬಾನೇ ವೈರಲ್ ಆಗಿತ್ತು ಮುಂಚೆ ಎಲ್ಲ. ಸೊ ಈ ಈ ಒಂದು ಗಿಲ್ಲಿ ನಟ ಈಗ ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಡ್ತಾ ಇದ್ರೆ ಎಲ್ರಿಗೂ ಕೂಡ ಖುಷಿ ಇದೆ. ನಿಮಗೂ ಕೂಡ ಇಷ್ಟನ ಗಿಲ್ಲಿ ನಟ? ಪ್ರಾಪರ್ಟಿ ಕಾಮಿಡಿ ಮಾಡೋದ್ರಲ್ಲಿ ಎತ್ತಿದ ಕೈ, ಸಿಕ್ಕಾಪಟ್ಟೆ ಮನೋರಂಜನೆ ಖಂಡಿತವಾಗಿಯೂ ಕೂಡ ಸಿಕ್ಕೇ ಸಿಗುತ್ತೆ, ಕೊಟ್ಟೆ ಕೊಡ್ತಾರೆ. ಗಿಲ್ಲಿ ನಟ ಬಂದಿರುವುದು, ಬರ್ತಾ ಇರುವುದು ಬಹಳಷ್ಟು ಜನರಿಗೂ ಕೂಡ ಖುಷಿ ಇದೆ. ಇವತ್ತು ಗ್ರ್ಯಾಂಡ್ ಓಪನಿಂಗ್, ಯಾವ ರೀತಿ ಎಂಟ್ರಿ ಇರುತ್ತೆ, ಗಿಲ್ಲಿ ನಟನ ಒಂದು ಮೊದಲ ವಾರದ ಪರ್ಫಾರ್ಮೆನ್ಸ್ ಎಷ್ಟಿರುತ್ತೆ, ಯಾವ ರೀತಿ ಚೆನ್ನಾಗಿ ಆಟ ಆಡ್ತಾರ, ಫೈನಲ್ ತನಕ ಇರ್ತಾರ, ಏನ್ ಕತೆ. ಕ್ವಾಟ್ಲೆ ಕಿಚನ್ ಅಲ್ಲಿ ಇತ್ತೀಚೆಗಷ್ಟೇ ನಾವು ಇವರನ್ನ ನೋಡಿದ್ವಿ. ಅದಾದ ಬಳಿಕ ಈಗ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾ ಇರುವುದು. ಇವರ ಜೊತೆ ಒಳ್ಳೆ ಟಕ್ಕರ್ ಕೂಡ ಇರುತ್ತೆ, ಒಳ್ಳೆ ಕಾಂಪಿಟೇಷನ್ ಕೂಡ ಸಿಗಲಿದೆ. ಇವತ್ತು ಸಂಜೆ ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡ್ಬೋದು.